ಹಾಯ್ ಹಲೋ ಸ್ನೇಹಿತರೆ, welcome back to my channel. March ಹದಿನಾಲ್ಕನೇ ತಾರೀಕು ಶುಕ್ರವಾರ ಲಕ್ಷ್ಮೀ ಜಯಂತಿ ಇದೆ. ಅಂದರೆ ಸಂಪತ್ತಿನ ಅಧಿದೇವತೆಯಾದ ಲಕ್ಷ್ಮೀ ದೇವಿಯ ಜನ್ಮದಿನ ಅಂತಲೂ ಹೇಳ್ಬೋದು. ಈ ದಿನದಂದೇ ನಮಗೆ ಪೂರ್ಣಿಮೆ ಕೂಡ ಇದೆ, ಅಂದರೆ ಹುಣ್ಣಿಮೆ ಕೂಡ ಇದೆ, ಅದರಲ್ಲಿ ನಮಗೆ ಚಂದ್ರಗ್ರಹಣ ಕೂಡ ಇದೆ. ಹಾಗಾಗಿ ಸಂಜೆ ಆರೂವರೆ ನಂತರ ನೀವು ಪೂಜೆ ಮಾಡುವ ಸಮಯದಲ್ಲಿ ಕೈಕಾಲು ಮುಖ ತೊಳ್ಕೊಂಡು ಪೂಜೆ ಮಾಡ್ತೀರಲ್ಲ, ಆ ಸಮಯದಲ್ಲಿ ನೀವು ಈ ಎರಡು ವಸ್ತುಗಳನ್ನು ಮಿಕ್ಸ್ ಮಾಡಿ ನೀವು ನಿಮ್ಮ ಬಾಗಿಲಿನ ಮುಂದೆ ಚೆಲ್ಲು ನೀವು ಮಹಾಲಕ್ಷ್ಮಿಯನ್ನು ಬರಮಾಡ್ಕೊಳ್ಬೇಕಾಗತ್ತೆ. ಆ ವಸ್ತುಗಳು ಯಾವುವು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಈ ದಿನ ನೀವು ಶುಕ್ರವಾರ ಆಗಿರೋದ್ರಿಂದ ನೀವು ಸಂಜೆ ನೀವು ಗೋಧೂಳಿ ಸಮಯದಲ್ಲಿ ನೀವು ಸಾಂಬ್ರಾಣಿಯನ್ನು ಮನೆ ಪೂರ್ತಿಯಾಗಿ ಸಾಂಬ್ರಾಣಿಯನ್ನು ಹಾಕಬೇಕಾಗತ್ತೆ. ಆ ಸಾಂಬ್ರಾಣಿಯಲ್ಲಿ ಈ ಒಂದು ವಸ್ತುವನ್ನು ಹಾಕಿದ್ರೆ ಸಾಕು, ನಿಮ್ಮ ಮನೆಯಲ್ಲಿ ಎಂತಹ ನೆಗೆಟಿವ್ ಎನರ್ಜಿ ಇದ್ದರೂ ಕೆಟ್ಟ ಶಕ್ತಿಗಳು ಇದ್ದರೂ ಕೂಡ ದೂರ ಹೋಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಆ ವಸ್ತು ಯಾವುದು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಲಕ್ಷ್ಮೀ ಜಯಂತಿ ನಮಗೆ ಶುಕ್ರವಾರ ಬಂದಿದೆ, ಅದರಲ್ಲಿ ಹುಣ್ಣಿಮೆ ಕೂಡ ಇದೆ. ಹಾಗಾಗಿ ಈ ದಿನ ನೀವು ಸಂಜೆ ಈ ವಸ್ತುಗಳನ್ನು, ಈ ಎರಡು ವಸ್ತುಗಳನ್ನು ಸೇರಿಸಿ ಮನೆ ಮುಂದೆ ಚೆಲ್ಲಿ ನೀವು ಮಹಾಲಕ್ಷ್ಮಿಯನ್ನು ಬರಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಅನ್ನೋದು ಇರೋದೇ ಇಲ್ಲ. ಯಾಕೆ ಅನ್ನೋದಾದರೆ ನೀವು ಮಹಾಲಕ್ಷ್ಮಿಯನ್ನು ಮನೆಗೆ ಬರಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸೋದಕ್ಕೆ ಅಮ್ಮ ಬಂದು ಶಾಶ್ವತವಾಗಿ ನಿಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ನಿಮಗೆ ಏನೇ ಒಂದು ಪ್ರಾಬ್ಲಮ್ ಇದ್ರೂ, ಅಂದರೆ ನಾನು ಎಷ್ಟೇ ದುಡಿದ್ರೂ ಹಣ ನಿಲ್ತಾ ಇಲ್ಲ ಕೈಯಲ್ಲಿ ಅನ್ನೋರು ತುಂಬ ಜನ ಇದ್ದೀರಿ. ನಾನು ಮನೆ ಮಕ್ಕಳೆಲ್ಲರೂ ಪ್ರತಿಯೊಬ್ಬರೂ ನಾವು ಮನೆಯಲ್ಲಿ ನಾವು ಆಚೆ ಹೋಗಿ ಬೆಳಗ್ಗೆಯಿಂದ ಸಾಯಂಕಾಲ ತನಕ ತುಂಬಾ ಕಷ್ಟಪಡ್ತಾ ಇದ್ದೀರಿ. ಆದರೂ ನಮ್ಮ ಮನೇಲಿ ಹಣ ಉಳಿತಾ ಇಲ್ಲ, ಮನೆಯಲ್ಲಿ ಅನಾರೋಗ್ಯದ ಸಮಸ್ಯೆಗಳು ಹೆಚ್ಚಾಗಿದೆ, ಹಾಗೆಯೇ ಜಗಳಗಳು ಅನ್ನೋದು ಹೆಚ್ಚಾಗ್ತಾ ಇದೆ, ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಅನ್ನೋದು ಹೆಚ್ಚಾಗ್ತಾ ಇದೆ. ಏನು ನಾನು ಏನು ಮಾಡ್ಕೊಳಕ್ಕೆ ಆಗ್ತಾನೇ ಇಲ್ಲ, ನನ್ನದು ಅಂತ ಒಂದು ಸ್ವಂತ ಸೂರು ಮಾಡ್ಕೊಳಕ್ಕಾಗ್ತಾ ಇಲ್ಲ, ನಮ್ಮ ಮನೇಲಿ ನೆಮ್ಮದಿ ಇಲ್ಲ ಅನ್ನೋರು ಕೂಡ ತುಂಬ ಜನ ಇರ್ತೀರಿ. ಅಂಥವ್ರಿಗೆಲ್ಲರೂ ಈ ದಿನ ನಾನು ಈ ತಿಳಿಸ್ಕೊಡ್ತಾ ಇರುವಂಥ ಪರಿಹಾರವನ್ನು ಮಾಡ್ಕೊಳ್ಳಿ. ನಿಮ್ಮ ಮನೇಲಿ ಎಷ್ಟು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಯಾಕೆಂದರೆ ಇಂತಹ ದಿನ ಮತ್ತೆ ಮತ್ತೆ ನಮಗೆ ಸಿಗಲ್ಲ. ಹಾಗಾಗಿ ಇಂತಹ ದಿನಗಳಲ್ಲಿ ಮಿಸ್ ಮಾಡದೆ ನಾವು ಅದರಲ್ಲೂ ಸಂಜೆ ಆರೂವರೆ ನಂತರ ಈ ಕೆಲಸವನ್ನು ಮಾಡೋದ್ರಿಂದ ಮಹಾಲಕ್ಷ್ಮಿ ಶಾಶ್ವತವಾಗಿ ಬಂದು ನಿಮ್ಮ ಕಷ್ಟಗಳನ್ನೆಲ್ಲ ತಾನೇ ನಿಂತು ಬಗೆಹರಿಸ್ತಾಳೆ. ಯಾಕೆಂದರೆ ನಾವು ಯಾವಾಗಲೂ ಒಂದು ನಂಬಿಕೆಯಿಂದ ನಾವು ಕಷ್ಟಗಳನ್ನು ದೇವ್ರ ಹತ್ರ ಹೇಳ್ಕೊಂಡ್ರೆ ಆ ದೇವರು ನಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾನೆ ಅಂತಲೇ ಹೇಳ್ಬೋದು. ಹಾಗಾಗಿ ನಮಗೆ ಈ ಸಾರಿ ಶುಕ್ರವಾರ ಬಂದಿರೋದ್ರಿಂದ ನೀವು ಸಂಜೆ ಆರೂವರೆ ನಂತರ ಈ ಕೆಲಸವನ್ನು ಮಾಡಬೇಕಾಗತ್ತೆ. ಬೇಕು ಶುಕ್ರವಾರ ಸಂಜೆ ಅನ್ನೋದಾದರೆ ನೀವು ಆರೂವರೆ ನಂತರ ಈ ಕೆಲಸವನ್ನು ಮಾಡಿ ನಂತರ ನೀವು ಮನೆಯಲ್ಲಿ ಅಂದರೆ ನೀವು ದೇವ್ರ ಮನೇಲಿ ಬಂದು ನೀವು ದೀಪವನ್ನು ಹಚ್ಚಬೇಕಾಗತ್ತೆ. ದೀಪ ಹಚ್ಚಿದ್ರ ಮೊದಲು ನೀವು ಈ ಕೆಲಸವನ್ನು ಮಾಡಬೇಕಾಗತ್ತೆ. ಏಕೆಂದರೆ ನಾವು ಮೊದಲು ಮಹಾಲಕ್ಷ್ಮಿಯನ್ನು ಬರಮಾಡಿಕೊಂಡು ನಾವು ದೀಪಗಳನ್ನು ಹಚ್ಚಬೇಕಾಗತ್ತೆ.
ಅದಕ್ಕೋಸ್ಕರ ನೀವು ಸಂಜೆ ಆರೂವರೆ ನಂತರ ಕೈಕಾಲು ಮುಖ ತೊಳ್ಕೊಳ್ಳೋರು ಕೈಕಾಲು ಮುಖ ತೊಳ್ಕೊಬೋದು, ಅಥವಾ ಸ್ನಾನ ಮಾಡ್ತೀನಿ ಅನ್ನೋರು ಕೂಡ ಸ್ನಾನವನ್ನು ಕೂಡ ಮಾಡ್ಬೋದು. ಇನ್ನು ಮಡಿಬಟ್ಟೆಯನ್ನು ಉಟ್ಟು ನೀವು ದೇವ್ರ ಮನೇಲಿ ಒಂದು ಚಾಪೆ ಅಥವಾ ಮಣೆ ಹಾಕ್ಕೊಂಡು ಕೂತ್ಕೊಂಡು ನೀವು ಮಹಾಲಕ್ಷ್ಮಿಯ ಫೋಟೋ ಇತ್ತು, ವಿಗ್ರಹಗಳಿತ್ತು ಅಂದರೆ ವಿಗ್ರಹಗಳಿಗೆ, ಫೋಟೋಗಳಿಗೆಲ್ಲ ಅರಿಶಿನ ಕುಂಕುಮ, ಗೆಜ್ಜೆ, ವಸ್ತ್ರ ಹಾಗೆಯೇ ಕೆಂಪು ಹೂಗಳಿಂದ ನೀವು ಅಲಂಕಾರವನ್ನು ಮಾಡ್ಕೊಬೇಕಾಗತ್ತೆ. ಇನ್ನು ಈ ದಿನ ಪ್ರಸಾದವಾಗಿ ನೀವು ಸಿಹಿ ಖೀರನ್ನು ಆಗಲಿ ಅಥವಾ ಯಾವುದಾದ್ರೂ ಸಿಹಿ ತಿನಿಸನ್ನು ನೀವು ಇಡಬೇಕಾಗತ್ತೆ. ಇನ್ನು ಏನು ಮಾಡಬೇಕು ಅನ್ನೋದಾದರೆ ಒಂದು ಗಾಜಿನ ಲೋಟವನ್ನು ತಗೊಳ್ಳಿ. ಗಾಜಿನ ಲೋಟದಲ್ಲಿ ಒಂದು ಸ್ವಲ್ಪ ಆಗಷ್ಟು ನೀವು ಕಲ್ಲುಪ್ಪನ್ನು ಹಾಕಬೇಕಾಗತ್ತೆ. ಅದ್ರ ಜೊತೆ ನಾವು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಜೀರಿಗೆ, ಈ ಜೀರಿಗೆಯನ್ನು ಕೂಡ ಹಾಕಬೇಕಾಗತ್ತೆ. ಏಕೆಂದರೆ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದ ವಸ್ತುಗಳು ನಮ್ಮ ಅಡುಗೆ ಮನೆಯಲ್ಲೇ ಸಿಗುತ್ತೆ ಸ್ನೇಹಿತರೆ. ಚಕ್ಕೆ ಹಾಕ್ಬೋದು, ಲವಂಗ, ಏಲಕ್ಕಿ, ಜೀರಿಗೆ, ಕಲ್ಲುಪ್ಪು ಇವೆಲ್ಲವೂ ಕೂಡ ನಮಗೆ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದ ವಸ್ತುಗಳು ಅಂತಲೇ ಹೇಳ್ಬೋದು. ಹಾಗಾಗಿ ಈ ಎರಡೂ ವಸ್ತುಗಳನ್ನು ನೀವು ನೀರಿಗೆ ಹಾಕಬೇಕಾಗತ್ತೆ. ನಂತರ ಓಂ ಹ್ರೀಂ ಮಹಾಲಕ್ಷ್ಮೀ ನಮಃ ಅಂತ ಕೂಡ ಹೇಳ್ಕೊಬೋದು, ಅಥವಾ ನಿಮಗೆ ಕನಕಧಾರ ಸ್ತೋತ್ರ ಬರುತ್ತೆ ಅಂದರೆ ಕನಕಧಾರ ಸ್ತೋತ್ರ ಹೇಳ್ಕೊಬೋದು, ಅಥವಾ ಆಡಿಯೋ ಹಾಕ್ಕೊಂಡು ಕೂಡ ಕೇಳ್ಬೋದು. ಅಥವಾ ನೀವು ಮಹಾಲಕ್ಷ್ಮಿ ಯಾವುದಾದ್ರೂ ಹಾಡು ಬರುತ್ತೆ, ಸಹಸ್ರನಾಮ ಬರುತ್ತೆ ಅನ್ನೋದಾದರೆ ಅದನ್ನು ಕೂಡ ಹೇಳ್ಕೊಬೋದು ಸ್ನೇಹಿತರೆ. ಹೇಳಿದ ನಂತರ ನೀವು ಅದನ್ನು ತೊಗೊಂಡೋಗಿ ಅದಕ್ಕೆ ಮೊದಲು ನೀವು ದೀಪವನ್ನು ಹಚ್ಚಬಾರ್ದು ದೇವ್ರ ಮನೇಲಿ. ಇದನ್ನು ಹೇಳಿದ ನಂತರ ನೀವು ಆ ನೀರೇನಿರುತ್ತೆ ನೋಡಿ, ಆ ನೀರನ್ನು ಮೊದಲು ನೀವು ಬಾಗಿಲಿನ ಮುಂದೆ, ಅಂದರೆ ನಿಮಗೆ ಮೇಯ್ನ್ ಡೋರ್ ಇದೆಯಲ್ಲ, ಮೇಯ್ನ್ ಡೋರ್ ಮುಂದೆ ಸ್ವಲ್ಪ ಚಿಮುಕಿಸ್ಬೇಕಾಗತ್ತೆ. ಸ್ಪ್ರೇ ಮಾಡೋದಾಗಲಿ ಅಥವಾ ನೀವು ಕೈಯಲ್ಲಿ ತೊಗೊಂಡು ಚಿಮುಕಿಸ್ಬೇಕಾಗತ್ತೆ. ಚಿಮುಕಿಸಿ ನೀವು ಮನೆ ಒಳಗಡೆ ಬರಬೇಕಂದ್ರೆ ನೀವು ಅಮ್ಮ ಮಹಾಲಕ್ಷ್ಮಿ ನನ್ನ ಮನೆ ಒಳಗಡೆ ಬಾಮ್ಮ ಅಂತ ನೀವು ಬಲಗಾಲಿಟ್ಟು ನೀವು ಒಳಗಡೆ ಬರಬೇಕಾಗತ್ತೆ. ಒಳಗಡೆ ಬಂದು ನಂತರ ನೀವು ದೇವ್ರ ಮನೇಲಿ ದೀಪ ಹಚ್ಚೋದು, ಹಾಗೆಯೇ ಬಾಗಿಲ ಹತ್ರ ಹುಣ್ಣಿಮೆ ಇದೆ, ಹಾಗೆಯೇ ನಮಗೆ ಚಂದ್ರಗ್ರಹಣ ಇದೆ, ಶುಕ್ರವಾರ ಕೂಡ ಇದೆ. ಬಾಗಿಲಿನ ಎರಡೂ ಕಡೆಗಳಲ್ಲಿ ದೀಪವನ್ನು ಹಚ್ಚೋದು, ಹಾಗೆಯೇ ತುಳಸಿ ಕಟ್ಟೆ ಮುಂದೆ ಕೂಡ ದೀಪವನ್ನು ಹಚ್ಚಬೇಕಾಗತ್ತೆ. ಹಚ್ಚಿ ಪೂಜೆಗಳೆಲ್ಲ ಮಾಡಿ ನಿಮಗೆ ಯಾವ ಮಂತ್ರಗಳನ್ನು ಬರುತ್ತೋ ಅದನ್ನು ಕೂಡ ಹೇಳ್ಬೋದು. ಹಾಗೆಯೇ ಲಕ್ಷ್ಮೀ ಸಹಸ್ರನಾಮವನ್ನು ಕೂಡ ಹೇಳ್ಕೊಬೋದು. ನಂತರ ನೀವು ಸಂಜೆನೇ ನೀವು ಎಲ್ಲ ಪೂಜೆ ಎಲ್ಲ ಆದ ನಂತರ ಧೂಪವನ್ನು ಹಾಕಬೇಕಾಗತ್ತೆ. ಯಾವಾಗಲೂ ನಾವು ಅಮಾವಾಸ್ಯೆ ಹುಣ್ಣಿಮೆ ಟೈಮ್ಗಳಲ್ಲಿ ಹಾಗೆಯೇ ಮಂಗಳವಾರ ಶುಕ್ರವಾರದ ಟೈಮಲ್ಲಿ ನೀವು ಪ್ರತಿ ವಾರವೂ ನಿಮ್ಮ ಮನೇಲಿ ತುಂಬಾ ನೆಗೆಟಿವ್ ಎನರ್ಜಿ ಇದೆ, ಜಗಳಗಳು ತುಂಬಾ ಜಾಸ್ತಿ ಆಗ್ತಿದೆ ಅನ್ನೋರು ನೀವು ಈ ರೀತಿಯಾಗಿ ಧೂಪ ಹಾಕ್ತಾ ಬನ್ನಿ. ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಅನ್ನೋದು ಹೋಗಿ ನಿಮಗೆ ಎಷ್ಟು ಚೆನ್ನಾಗಿ ನಿಮ್ಮ ಮನೆ ಸಂತೋಷವಾಗಿ ಮನೇಲಿರೋರೆಲ್ಲರೂ ಸುಖ ಸಂತೋಷದಿಂದ ಇರ್ತೀರ. ನಿಮಗೆ ಆ ಏನು ಧೂಪ ಹಾಕ್ತಾ ಬನ್ನಿ, ನಿಮ್ಮ ಮನೇಲಿ ಎಷ್ಟು ಪರಿವರ್ತನೆ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ನಾನು ಹೇಳಬೇಕು ಅಂತ ಇಲ್ಲ, ನಿಮ್ಮ ಮನೇಲಿ ಪರಿವರ್ತನೆ ಅನ್ನೋದು ಆಗ್ತಾ ಹೋಗುತ್ತೆ, ಅದನ್ನು ನೀವೇ ಕೂಡ ನೋಡ್ಬೋದು. ಹಾಗಾಗಿ ಸಂಜೆ ನೀವು ಪೂಜೆ ಎಲ್ಲ ಆದ ಧೂಪವನ್ನು ಹಾಕಬೇಕಾಗತ್ತೆ. ಹಾಗಾಗಿ ಧೂಪದಲ್ಲಿ ಈ ವಸ್ತು ಹಾಕಿದ್ರೆ ಸಾಕು. ನೀವು ಪ್ರತಿ ಸರಿನೂ ನೀವು ಧೂಪ ಹಾಕಿದಲ್ಲಿ ಈ ಒಂದು ವಸ್ತುವನ್ನು ಹಾಕಲೇಬೇಕಾಗತ್ತೆ ಧೂಪದಲ್ಲಿ. ಯಾಕೆಂದರೆ ತುಂಬಾ ಈ ವಸ್ತು ಎಲ್ಲ ಒಳ್ಳೆಯದಕ್ಕೂ ಯೂಸ್ ಮಾಡ್ತಾರೆ, ಕೆಟ್ಟದ್ದಕ್ಕೂ ಯೂಸ್ ಮಾಡ್ತಾರೆ. ಹಾಗಾಗಿ ಇಂತಹ ವಸ್ತುಗಳನ್ನು ನೀವು ಧೂಪದಲ್ಲಿ ಹಾಕೋದ್ರಿಂದ ನಿಮ್ಮ ಮನೇಲಿ ಎಂತಹ ಕೆಟ್ಟ ಶಕ್ತಿಗಳು, ಯಾರೋ ನನ್ನ ಮನೆಗೆ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ, ಅಥವಾ ನಮ್ಮ ಮನೆಗೆ ಏನೋ ಒಂದು ವಾಮಾಚಾರ ನಡೆದಿದೆ, ಅಥವಾ ಯಾರೋ ಒಂದು ಬಂದು ನಿಂಬೆಹಣ್ಣು ಹಾಕ್ತಾರೆ, ಅಥವಾ ಏನೋ ಒಂದು ನನಗೆ ಅನ್ನಿಸ್ತಾ ಇದೆ ನಮ್ಮ ಮನೆಗೆ ಏನೋ ಒಂದು ಕೆಟ್ಟ ಶಕ್ತಿ ಬಂದಿದೆ ಅಂತ, ರಾತ್ರಿ ನಿದ್ದೆ ಬರಲ್ಲ ಅಥವಾ ಮನಸ್ಸಿಗೆ ನೆಮ್ಮದಿ ಇಲ್ಲ, ಆಚೆ ಎಲ್ಲ ಚೆನ್ನಾಗಿರ್ತಾರೆ, ಮನೆಗೆ ಬಂದ ತಕ್ಷಣ ತುಂಬ ಕಿರಿಕಿರಿ ಶುರು ಆಗುತ್ತೆ ಅಂತ ತುಂಬ ಜನ ಹೇಳ್ತಾ ಇರ್ತೀರಿ. ಅಂಥವರೆಲ್ಲರೂ ಕೂಡ ನೀವು ಒಂದು ಸಾರಿ ಈ ಶುಕ್ರವಾರದ ದಿನ ನೀವು ಈ ಒಂದು ವಸ್ತುವನ್ನು ಹಾಕಿ ನೋಡಿ, ಬದಲಾವಣೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಹಾಗಾಗಿ ಆ ವಸ್ತು ಯಾವುದು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಧೂಪ್ ಸ್ಟಿಕ್ ಅಂತ ಬರುತ್ತೆ. ಆ ಧೂಪ್ ಸ್ಟಿಕ್ಕಲ್ಲೂ ನೀವು ಈ ಥರ ಸಾಂಬ್ರಾಣಿ ಹಾಕ್ಬೋದು. ಅಥವಾ ನಿಮಗೆ ನಾನು ಮನೆಯಲ್ಲಿ ಚಿಪ್ಪಿಂದ ಅಂದರೆ ತೆಂಗಿನ ಚಿಪ್ಪನ್ನು ಅಂಟಿಸಿ ನಾವು ಅದರೊಳಗಡೆ ಸಾಂಬ್ರಾಣಿ ಹಾಕ್ತೀರಿ ಅಂದರೆ ಅದು ಕೂಡ ಮಾಡ್ಬೋದು. ನಿಮ್ಮ ಮನೇಲಿ ನಿಮಗೆ ಅನುಕೂಲ ಯಾವ ರೀತಿಯಾಗಿರುತ್ತೋ ಅದೇ ರೀತಿಯಾಗಿ ಮಾಡಿ. ಅದ್ರ ಒಳಗಡೆ ಧೂಪು ಸ್ಟಿಕ್ಕಲ್ಲಿ ಆಗಲಿ ಅಥವಾ ಸಾಂಬ್ರಾಣಿ ಒಳಗಡೆ ಧೂಪದಲ್ಲಿ ಯಾವ ಒಂದು ವಸ್ತುವನ್ನು ಹಾಕಬೇಕು ಅನ್ನೋದಾದರೆ ಬಿಳಿ ಸಾಸಿವೆ, ಇದು ಎಲ್ಲ ಕಡೆ ಸಿಗ್ತಾ ಇರುತ್ತೆ ಸ್ನೇಹಿತರೆ. ಈ ಬಿಳಿ ಸಾಸಿವೆ ಹಾಕಿದ ತಕ್ಷಣ ಚಟಪಟ ಅಂತ ಎಷ್ಟು ಸೌಂಡ್ ಬರುತ್ತೆ ನೋಡಿ, ನಿಮ್ಮ ಮನೆಯಲ್ಲಿರುವಂಥ ಕೆಟ್ಟ ಶಕ್ತಿಗಳು ಕೂಡ ಹೊರಗಡೆ ಹೋಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಆ ಸಾಸಿವೆ ಏನು ಬಿಳಿ ಸಾಸಿವೆಯನ್ನು ಹಾಕಿ ನೀವು ಮನೆ ಪೂರ್ತಿಯಾಗಿ ಒಂದೊಂದು ಕಾರ್ನರ್ ಒಂದೊಂದು ಮೂಲೆ ಮೂಲೆನೂ ತೋರಿಸ್ಬೇಕಾಗತ್ತೆ. ಯಾಕೆ ಅಂತಂದರೆ ಅದು ಯಾವಾಗ್ಲೂ ಡೋರ್ ಹಿಂದೆ ಅಥವಾ ಯಾವ ಕಾರ್ನರ್ಗಳಿರ್ತದಲ್ಲ ಆ ಕಾರ್ನರ್ಗಳಲ್ಲಿ ನಾವು ತೊಗೊಂಡೋಗಿ ಆ ಧೂಪನ್ನು ಅಂದರೆ ಆ ಏನು ಸಾಂಬ್ರಾಣಿ ಹಾಕಿರ್ತೀರಲ್ಲ ಅದನ್ನು ಎಲ್ಲ ಕಡೆ ತೋರಿಸ್ಬೋದು. ಹಾಗೆಯೇ ನಿಮ್ಮ ದೇವ್ರ ಮನೆ ಹಾಕ್ಬೋದು. ಮೇಯ್ನ್ ಡೋರಲ್ಲಿ ಅಂದರೆ ನೀವು ಸಾಂಬ್ರಾಣಿನ ಯಾವಾಗಲೂ ನಾವು ಮೇಯ್ನ್ ಡೋರಲ್ಲಿ ಪೂರ್ತಿ ಸಾಂಬ್ರಾಣಿ ಆ ಸ್ಮೆಲ್ ತುಂಬ ಚೆನ್ನಾಗಿರಬೇಕು, ಅಂತಹ ಸಾಂಬ್ರಾಣಿನ ತೊಗೊಂಬರ್ಬೇಕಾಗತ್ತೆ. ಮೇಯ್ನ್ ಡೋರಲ್ಲಿ ತೋರಿಸೋದು, ಹಾಗೆಯೇ ಕಿಚನ್ನಲ್ಲಿ ಆಗ್ಬೋದು, ಅಥವಾ ನಿಮ್ಮ ಬೆಡ್ರೂಮ್ ಎಷ್ಟು ಬೆಡ್ರೂಮ್ ಇದೆ ನೋಡಿ ಅಷ್ಟೂ ಬೆಡ್ರೂಮ್ಗಳಲ್ಲಿ ಓಡಾಡ್ಕೊಂಬರೋದು. ಈ ರೀತಿಯಾಗಿ ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ ನಮ್ಮ ಮನೆಗೆ ಡೆಸ್ಟ್ ಆಗಲ್ಲ ಅಥವಾ ನನಗೆ ಆ ಹೊಗೆ ಆಗಲ್ಲ ಅಂತ ತುಂಬ ಜನ ಧೂಪ ಹಾಕೋದೇ ಇಲ್ಲ. ಯಾವಾಗಲೂ ನಾವು ಮಂಗಳವಾರ ಶುಕ್ರವಾರ ದಿನಗಳಲ್ಲಿ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಮನೇಲಿ ಧೂಪ ಹಾಕಲೇಬೇಕು ಸ್ನೇಹಿತರೆ. ಈ ರೀತಿ ಹಾಗೆ ಹಾಕೋದ್ರಿಂದ ನಿಮ್ಮ ಮನೇಲಿ ಎಂತಹ ಸಮಸ್ಯೆ ಇದ್ದರೂ ಕೂಡ ಪರಿಹಾರ ಆಗುತ್ತೆ. ಹಾಗಾಗಿ ಎಲ್ಲ ಕಡೆ ತೋರಿಸ್ಕೊಂಬರ್ಬೇಕು. ಆದಷ್ಟು ಸ್ವಲ್ಪ ಜಾಸ್ತಿ ಹಾಕಿ ಅಮಾವಾಸ್ಯೆ ಹುಣ್ಣಿಮೆ ಟೈಮ್ಗಳಲ್ಲಿ ಸ್ವಲ್ಪ ಜಾಸ್ತಿ. ಈಗ ನಮ್ಮನೇಲಿ ಹೋಮ ಮಾಡಿದ್ರೆ ಎಷ್ಟು ಬರುತ್ತೆ ನೋಡಿ, ಅದ್ರಲ್ಲಿ ಅಟ್ಲೀಸ್ಟ್ ಅದರಲ್ಲಿ ಅರ್ಧ ಹೊಗೆನಾದರೂ ಬರಬೇಕು, ಅಷ್ಟು ನೀವು ಸಾಂಬ್ರಾಣಿಯನ್ನು ಹಾಕಬೇಕಾಗತ್ತೆ. ತುಂಬ ಸ್ಮೆಲ್ ಇರುವಂಥ ಸಾಂಬ್ರಾಣಿಯನ್ನು ತೊಗೊಳ್ಬೇಕಾಗತ್ತೆ. ತೊಗೊಂಡು ಈ ರೀತಿಯಾಗಿ ಹಾಕೋದ್ರಿಂದ ನಿಮ್ಮ ಮನೇಲಿ ನೆಗೆಟಿವ್ ಎನರ್ಜಿ ಅಂತೂ ಮೊದಲು ಹೋಗುತ್ತೆ. ನಿಮ್ಮ ಹಣಕಾಸಿನ ಸಮಸ್ಯೆ ಏನಿರುತ್ತೆ ಅದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಮನೇಲಿ ಜಗಳಗಳು ನಡೀತಾ ಇದೆ, ಒಬ್ಬರನ್ನ ಕಂಡ್ರೆ ಒಬ್ರಿಗಾಗಲ್ಲ, ಚಿಕ್ಕ ಚಿಕ್ಕ ವಿಷಯಕ್ಕೂ ದೊಡ್ಡ ಜಗಳಗಳು ಆಗ್ತಾ ಇರುತ್ತೆ. ಅದರಲ್ಲೂ ನಮ್ಮ ಮನೇಲಿ ಮಂಗಳವಾರ ಶುಕ್ರವಾರ ಬಂತು ಅಥವಾ ಅಮಾವಾಸ್ಯೆ ಹುಣ್ಣಿಮೆ ಬಂದಲ್ಲಿ ನೀವು ಅಬ್ಸರ್ವ್ ಮಾಡಬೇಕು, ಆವಾಗಲೇ ಜಗಳಗಳು ಜಾಸ್ತಿ ಆಗ್ತಾ ಇರುತ್ತೆ. ಏನಕ್ಕೆ ಅನ್ನೋದಾದರೆ ನಮ್ಮ ಮನೇಲಿ ನೆಗೆಟಿವ್ ಎನರ್ಜಿ ಅನ್ನೋದು ಹೆಚ್ಚಾಗ್ತಾ ಇರುತ್ತೆ. ಅದಕ್ಕೋಸ್ಕರ ನಾವು ಅದಕ್ಕೋಸ್ಕರನೇ ಮನೆ ಯಾವಾಗಲೂ ಕ್ಲೀನಾಗಿ ಇಟ್ಕೊಬೇಕು, ನೀಟಾಗಿ ಇಟ್ಕೊಬೇಕು. ಅದರಲ್ಲೂ ಅಡುಗೆ ಮನೆ ಬಾತ್ರೂಮ್ ಅಂತೂ ತುಂಬ ಚೆನ್ನಾಗಿ ಕ್ಲೀನಾಗಿ ಅಡುಗೆ ಆಗಿದ ತಕ್ಷಣ ನಾವು ಸ್ಟೌವನ್ನು ಕ್ಲೀನ್ ಮಾಡೋದು ಅಥವಾ ಪಾತ್ರೆಗಳನ್ನು ಕ್ಲೀನ್ ಮಾಡೋದು, ಅಡುಗೆ ಮನೆ ಯಾವಾಗಲೂ ನೀಟಾಗಿ ಇಟ್ಕೊಳ್ಳೋದು. ಹಾಗೆಯೇ ಬಾತ್ರೂಮಲ್ಲೂ ಅಷ್ಟೇ.
ಅಟ್ಲೀಸ್ಟ್ ವಾರಕ್ಕೊಂದ್ಸರಿ ನೀವು ಗಾಜಿನ ಬೌಲಲ್ಲಿ ಉಪ್ಪನ್ನು ಇಡೋದು, ನಂತರ ಅದು ಶನಿವಾರ ಶನಿವಾರ ಉಪ್ಪನ್ನು ಚೇಂಜ್ ಮಾಡೋದು, ಆ ಉಪ್ಪನ್ನು ನೀವು ಶಿಂಕಿಗೆ ಹಾಕಲಿ ಅಥವಾ ನೀರಿಗೆ ಹಾಕಿ ಅದನ್ನು ಆಚೆ ಹಾಕಿ ಮತ್ತೆ ಹೊಸ ಉಪ್ಪನ್ನು ಇಡೋದು, ಈ ರೀತಿಯಾಗಿ ಮಾಡ್ತಾ ಬನ್ನಿ. ನಿಮ್ಮ ಮನೇಲಿ ಎಂತಹ ನೆಗೆಟಿವ್ ಎನರ್ಜಿ ಇದ್ದರೂ ಕೂಡ ಹೋಗುತ್ತೆ. ಇನ್ನು ಮನೆ ಒರೆಸೋ ನೀರಿಗೆ ಸ್ವಲ್ಪ ಉಪ್ಪನ್ನು ಹಾಕೋದಾಗಲಿ, ಗಂಗಾ ಜಲವನ್ನು ಹಾಕೋದಾಗಲಿ, ಹಾಗೆಯೇ ನೀವು ಗೋಮೂತ್ರವನ್ನು ಹಾಕಿ ನೀವು ಮನೆಯನ್ನು ಒರೆಸೋದು, ಸ್ನಾನದ ನೀರಿಗೂ ಅಷ್ಟೇ ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನು ಹಾಕಿ ಸ್ನಾನ ಮಾಡೋದ್ರಿಂದನೂ ಕೂಡ ನಮಗೆ ದೃಷ್ಟಿ ಆಗಿತ್ತು, ನಮಗೆ ನೆಗೆಟಿವ್ ಎನರ್ಜಿ ಇದ್ದರೂ ಕೂಡ ಹೋಗುತ್ತೆ ಅದು. ಇದೆಲ್ಲ ತುಂಬಾ ಚಿಕ್ಕ ವಿಷಯ ಆದ್ರೂ ಇದು ಪರಿಣಾಮ ಕೂಡ ದೊಡ್ಡದಾಗಿರುತ್ತೆ. ಹಾಗಾಗಿ ಇಂಥ ವಿಷಯಗಳನ್ನು ನಾವು ನೆಗ್ಲೆಕ್ಟ್ ಮಾಡಬಾರ್ದು. ತುಂಬ ಜನ ಏನಾಗುತ್ತೆ, ಬರೀ ಉಪ್ಪು ಹಾಕ್ಬಿಟ್ಟು ಮನೆ ಒರೆಸಿದ್ರೆ ಏನಾಗುತ್ತೆ ಅಂತ ತುಂಬಾ ನೆಗ್ಲೆಕ್ಟ್ ಮಾಡ್ತಾ ಇರ್ತಾರೆ. ಇಂತಹ ಕೆಲಸಗಳನ್ನು ಮಾಡೋಕ್ಕೋಗ್ಬೇಡಿ. ಮೊದಲು ನೀವು ಇದರಲ್ಲೆಲ್ಲ ಮುನ್ನೆಚ್ಚರಿಕೆ ವಹಿಸಿ ನೀವು ಇದನ್ನೆಲ್ಲ ಮಾಡ್ತಾ ಬನ್ನಿ. ಬದಲಾವಣೆ ಅನ್ನೋದು ನೀವೇ ನೋಡ್ತೀರಾ ಸ್ನೇಹಿತರೆ. ಏನೂ ಮಾಡಲಿಲ್ಲ ಅಂದರೆ ಬದಲಾವಣೆ ನಮ್ಮಲ್ಲಿ ಬರೋದೇ ಇಲ್ಲ. ಹಾಗಾಗಿ ಇಂತಹ ಸಣ್ಣ ಪುಟ್ಟ ಎಲ್ಲರ ಮನೆಯಲ್ಲಂತೂ ಉಪ್ಪಂತೂ ಇದ್ದೇ ಇರುತ್ತೆ. ಹಾಗಾಗಿ ಉಪ್ಪನ್ನು ಉಪಯೋಗಿಸ್ಕೊಂಡು ಎಷ್ಟೆಲ್ಲ ರೆಮಿಡಿಗಳನ್ನು ಮಾಡ್ಕೊಬೋದು. ಹಾಗೆಯೇ ಜೀರಿಗೆನೂ ಅಷ್ಟೇ ಲಕ್ಷ್ಮಿಗೆ ತುಂಬಾ ಪ್ರಿಯವಾದ ವಸ್ತು. ಹಾಗಾಗಿ ಜೀರಿಗೆ ಮತ್ತು ಉಪ್ಪನ್ನು ನೀವು ನೀರಿಗೆ ಹಾಕಿ ಅದನ್ನು ನೀವು ಬಾಗಿಲಿನ ಮುಂದೆ ಹಾಕಿ ಬಂದು ನೀವು ಮಹಾಲಕ್ಷ್ಮಿಯನ್ನು ಕರೆದು ನೀವು ದೇವ್ರ ಮನೆಯಲ್ಲಿ ದೀಪ ಹಚ್ಚೋದ್ರಿಂದ ನಿಮ್ಮ ಎಂತಹ ಹಣದ ಸಮಸ್ಯೆ ಇದ್ರೂ ಬಗೆಹರಿಯುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಆದಷ್ಟು ಈ ರೆಮಿಡಿನ ಶುಕ್ರವಾರ ಇರೋದ್ರಿಂದ ಎಲ್ಲರೂ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you.